ದೃಶ್ಯಂ ಸಿನಿಮಾ ಸ್ಟೈಲ್ನಲ್ಲಿ ಕೊಲೆ ಮಾಡಿ ಕತೆ ಕಟ್ಟಿದ ಕಿರಾತಕ. ಸಾಲ ವಾಪಸ್ ಕೇಳಿದ್ದಕ್ಕೆ ಸ್ನೇಹಿತನಿಂದಲೇ ಬರ್ಬರ ಕೊಲೆ. ಕತೆ ಕಟ್ಟಿದ್ದ ಕಿರಾತಕನನ್ನ ಜೈಲಿಗಟ್ಟಿದ ಪೊಲೀಸರು. ಎಸ್, ಥೇಟ್ ದೃಶ್ಯಂ ಸಿನಿಮಾ ಸ್ಟೈಲ್ನಲ್ಲಿ ಭೀಕರವಾಗಿ ಕೊಲೆ ಮಾಡಿ ಕತೆ ಕಟ್ಟಿದ್ದ ಕಿರಾತಕ ಕೊನೆಗೂ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಭೀಕರ ಕತೆಗೆ ಸಾಕ್ಷಿಯಾಗಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಪಟ್ಟಣ. ಅವರಿಬ್ರು ಆತ್ಮೀಯ ಸ್ನೇಹಿತರಾಗಿದ್ದವರು. ಇಬ್ಬರ ಮಧ್ಯೆ ಹಣಕಾಸಿನ ವ್ಯವಹಾರ ಕೂಡ ಇತ್ತು. ಅಲ್ಲದೆ ಕುಟುಂಬದಲ್ಲಿ ಒಬ್ಬನಂತೆ ಕೂಡ ಆಗಿದ್ದ. ಆದ್ರೆ ಉಂಡ ಮನೆಗೆ ಕನ್ನ ಹಾಕಿದ್ದ ಪಾಪಿ ಸ್ನೇಹಿತನನ್ನೇ ಕೊಂದು ಶವವನ್ನ ಹೂತಿಟ್ಟಿದ್ದಲ್ಲದೆ ಅನುಮಾನ ಬರಬಾರದೆಂದು ಹೂತಿಟ್ಟ ಶವವನ್ನ ತೆಗೆದು ಶವಕ್ಕೆ ಬೆಂಕಿ ಹಚ್ಚಿದ್ದಾನೆ. ಇಷ್ಟಲ್ಲದೆ ಬೂದಿ ಹಾಗೂ ಅಸ್ಥಿಪಂಜರವನ್ನ ಬಿಸಾಡಿದ್ದಾನೆ. ಇಂತಹ ಬೀಭತ್ಸ ಕೃತ್ಯಕ್ಕೆ ಜನರು ಬೆಚ್ಚಿ ಬಿದ್ದಿದ್ದಾರೆ. ಹೌದು, ದೊಡ್ಡಬಳ್ಳಾಪುರದ ಬಾಶೆಟ್ಟಿಹಳ್ಳಿ ನಿವಾಸಿ ದೇವರಾಜು ಹಾಗೂ ಇನ್ಫೋಸಿಟಿ ಬಡಾವಣೆಯ ರಾಜ್ಕುಮಾರ್ ಸ್ನೇಹಿತರಾಗಿದ್ರು. ಇಬ್ಬರು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಕೂಡ ಮಾಡ್ತಾ ಇದ್ರು. ಆದ್ರೆ ವ್ಯವಹಾರದಲ್ಲಿ ದೇವರಾಜು ಬಳಿಯಿಂದ ರಾಜ್ಕುಮಾರ್ 20 ಲಕ್ಷ ಹಣವನ್ನ ಪಡೆದುಕೊಂಡಿದ್ದ. ಸ್ವಲ್ಪ ದಿನಗಳ ಬಳಿಕ ದೇವರಾಜು ಹಣವನ್ನ ವಾಪಸ್ ಕೇಳಲು ಶುರು ಮಾಡಿದ್ದಾನೆ. ಹೀಗಾಗಿ ಅಕ್ಟೋಬರ್ 14ರಂದು ಹಣ ಕೊಡ್ತೇನೆಂದು ದೇವರಾಜ್ನನ್ನ ಕಾರಿನಲ್ಲಿ ಕರೆದೊಯ್ಯಲಾಗಿದೆ. ಆಗ ಕಾರಿನಲ್ಲಿ ಕೂತಿದ್ದ ದೇವರಾಜು ಕುತ್ತಿಗೆಗೆ ಹಿಂಬದಿಯಿಂದ ಹಗ್ಗವನ್ನ ಹಾಕಿ ಕೊಲೆ ಮಾಡಿದ್ದಾನೆ. ಶವವನ್ನ ಹೂತಿಡಲು ಇನ್ಫೋಸಿಟಿ ಬಡಾವಣೆಯ ನಿವೇಶನದಲ್ಲಿ ಜೆಸಿಬಿಯಿಂದ ಗುಂಡಿ ತೆಗೆಸಿ ರಾತ್ರಿ ವೇಳೆ ಶವವನ್ನ ಹೂತಿಟ್ಟಿದ್ದಾನೆ. ಆಮೇಲೆ ಆಗಿದ್ದು ಮಾತ್ರ same to same Drishyam cinema style. ಇನ್ನು ದೇವರಾಜು ನಾಪತ್ತೆ ಬಗ್ಗೆ ಕುಟುಂಬಸ್ಥರು ಅಕ್ಟೋಬರ್ 17ರಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಪ್ರಕರಣದ ವಿಚಾರಣೆಗೆ ದೇವರಾಜ್ ಕುಟುಂಬಸ್ಥರೊಂದಿಗೆ ರಾಜ್ಕುಮಾರ್ ಹೋಗಿದ್ದು ಕಿಂಚಿತ್ತೂ ಡೌಟ್ ಬಾರದಂತೆ ನಡೆದುಕೊಂಡಿದ್ದಾನೆ. ಪೊಲೀಸರ ಎನ್ಕ್ವೈರಿ, ಮನೆಯವರ ಮಾತುಗಳನ್ನ ಹತ್ತಿರದಿಂದ ನೋಡುತ್ತಿದ್ದ ರಾಜ್ಕುಮಾರ್ ಶವ ಸಿಗಬಾರದು ಅಂತ ರಾತ್ರೋರಾತ್ರಿ ಹೂತಿಟ್ಟಿದ್ದ ಶವವನ್ನ ಜೆಸಿಬಿಯಲ್ಲಿ ತೆಗೆದು ಮೆಟಲ್ ಡ್ರಮ್ಗೆ ಹಾಕಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ. ಬಳಿಕ ಬೂದಿ ಮತ್ತು ಅಸ್ಥಿಪಂಜರವನ್ನ ಮಧುರೆ ಕೆರೆಗೆ ಎಸೆದು ಎಸ್ಕೇಪ್ ಆಗಿದ್ದ.
ಒಟ್ನಲ್ಲಿ ಹೂತಿಟ್ಟಿದ್ದ ಶವವನ್ನ ಮತ್ತೆ ಹೊರತೆಗೆದು ಸುಟ್ಟು ಕೊನೆಗೆ ಕೆರೆಗೆ ಎಸೆದ ಕಿರಾತಕನನ್ನ ದೊಡ್ಡಬಳ್ಳಾಪುರ ಪೊಲೀಸರು ಜೈಲಿಗಟ್ಟಿದ್ದಾರೆ. ಉಂಡ ಮನೆಗೆ ದ್ರೋಹ ಬಗೆದು ಒಂದು ಕುಟುಂಬದ ಒಡೆಯನನ್ನ ಕೊಂದು ಹೋದ ಕತೆ ಕೇಳಿ ಯಾರನ್ನ ನಂಬಬೇಕೋ ಯಾರನ್ನ ಬಿಡಬೇಕು ಎನ್ನುವ ಅನುಮಾನ ಮೂಡ್ತಾ ಇದೆ. ಸಿದ್ದಲಿಂಗ ಸ್ವಾಮಿ, praja shakthi TV, Doddaballapura.